ಅವೈಜ್ಞಾನಿಕ ಅಪ್ರೈಸಲ್ ಅನ್ನು ಒಪ್ಪೋದಿಲ್ಲ, ಒಪ್ಪೋದಿಲ್ಲ. ಬೇಕೇ ಬೇಕು. ಆಶಾಗಳ ಹೋರಾಟ ಒಗ್ಗಟ್ಟು ಚಿರಾಯುವಾಗಲಿ, ಚಿರಾಯುವಾಗಲಿ. ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಮುಖ್ಯಮಂತ್ರಿಗಳೇ ಕೊಟ್ಟ ಮಾತನ್ನು ಉಳಿಸಿಕೊಳ್ಳಿ, ಉಳಿಸಿಕೊಳ್ಳಿ. ನಿಗದಿಪಡಿಸಿದಂತೆ 10,000 ವೇತನ ಬಿಡುಗಡೆ ಮಾಡಿ, ಬಿಡುಗಡೆ ಮಾಡಿ. ಬೇಕೇ ಬೇಕು, ಬೇಕೇ ಬೇಕು. ಅವೈಜ್ಞಾನಿಕ ಅಪ್ರೈಸಲ್ ಅನ್ನು ಕೈ ಬಿಡಿ, ಕೈ ಬಿಡಿ. ಆಶಾಗಳನ್ನು ಬೀದಿಗಿಳಿಸಿದ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಆಶಾಗಳನ್ನು ಬೀದಿಗಿಳಿಸಿದ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು. ಆಶಾಗಳ ಒಗ್ಗಟ್ಟು ಹೋರಾಟ ಚಿರಾಯುವಾಗಲಿ, ಚಿರಾಯುವಾಗಲಿ. ಇನ್ಕ್ವಿಲಾಬ್ ಜಿಂದಾಬಾದ್, ಇನ್ಕ್ವಿಲಾಬ್ ಜಿಂದಾಬಾದ್. ಆಶಾಗಳೇ ಒಂದಾಗಿ, ಆಶಾಗಳೇ ಒಂದಾಗಿ. ಬೇಕೇ ಬೇಕು, ಬೇಕೇ ಬೇಕು. ಅವೈಜ್ಞಾನಿಕ ಅಪ್ರೈಸಲ್ ಕೈ ಬಿಡಿ, ಕೈ ಬಿಡಿ. ಅವೈಜ್ಞಾನಿಕ ಅಪ್ರೈಸಲ್ ಕೈ ಬಿಡಿ, ಕೈ ಬಿಡಿ. ಬೇಕೇ ಬೇಕು. ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ನಿಗದಿಪಡಿಸಿದಂತೆ 10,000 ವೇತನ ಖಾತ್ರಿ ಪಡಿಸಿ, ಖಾತ್ರಿ ಪಡಿಸಿ. ನಿಗದಿಪಡಿಸಿದಂತೆ 10,000 ವೇತನ ಬಿಡುಗಡೆ ಮಾಡಿ, ಬಿಡುಗಡೆ ಮಾಡಿ. ಅವೈಜ್ಞಾನಿಕ ಅಪ್ರೈಸಲ್ ಅನ್ನು ಒಪ್ಪೋದಿಲ್ಲ, ಒಪ್ಪೋದಿಲ್ಲ. ಬೇಕೇ ಬೇಕು. ಆಶಾಗಳ ಹೋರಾಟ ಒಗ್ಗಟ್ಟು ಚಿರಾಯುವಾಗಲಿ, ಚಿರಾಯುವಾಗಲಿ. ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಹೋರಾಟ. ಜನಸಂಖ್ಯೆ ಹೆಚ್ಚಿಸಿ ತರ್ಕಬದ್ಧಗೊಳಿಸಿದ ಹೆಸರಿನಲ್ಲಿ ಯಾವುದೇ ಕಾರಣಕ್ಕೂ ಆಶಾ ಕಾರ್ಯಕರ್ತನ ತೆಗೆಯಬಾರದು, ತೆಗೆಯಬಾರದು. ಜನಸಂಖ್ಯೆ ಹೆಚ್ಚಿಸಿ ತರ್ಕಬದ್ಧಗೊಳಿಸಿದ ಹೆಸರಿನಲ್ಲಿ ಯಾವುದೇ ಕಾರಣಕ್ಕೂ ಆಶಾ ಕಾರ್ಯಕರ್ತರು ತೆಗೆಯಬಾರದು, ತೆಗೆಯಬಾರದು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಅವೈಜ್ಞಾನಿಕ ಆಶಾ ಮೌಲ್ಯಮಾಪನ ಕೈಬಿಡಿ, ಕೈಬಿಡಿ.